ಹಲೋ ಗಾಯ್ಸ್, ನಾವು ಬಂದಿರೋದು ಮಲ್ಲಳ್ಳಿ ಫಾಲ್ಸ್ಗೆ. ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. Mallalli faals ನಮ್ಮ ಕೊಡಗಿನ ಸೌಂದರ್ಯ.
ಹಲೋ ಫ್ರೆಂಡ್ಸ್, ನಾವು ಹೋಗ್ತಿರೋ Mallalli faals ಬಂದು ಸರಿ ಸುಮಾರು ಸೋಮವಾರಪೇಟೆಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು. ಇದು ಬಂದು ನೂರಿಪ್ಪತ್ತಡಿ ಎತ್ತರದಿಂದ ಧುಮುಕುತ್ತೆ ನಮ್ಮ ಮಲ್ಲಳ್ಳಿ ಜಲಪಾತ. ಈ ಜಲಪಾತ ನೋಡೋಕ್ಕೆ ಮಾತ್ರ ಎರಡು ಕಣ್ಣು ನಿಜ ಸಾಕಾಗಲ್ಲ, ಅಷ್ಟು ಸುಂದರವಾಗಿರುತ್ತೆ ಕೆಳಗಡೆಯಿಂದ ನೋಡಿದ್ರೆ. ಇದು ನಮ್ಮ ಪುಷ್ಪಗಿರಿ ಬೆಟ್ಟ ತುದಿಯಿಂದ ಕೆಳಗಡೆ ಬಿದ್ದು ಧುಮುಕಿ ನಂತರ ಸುಬ್ರಹ್ಮಣ್ಯ ಮೂಲಕ ನಮ್ಮ ಮಂಗಳೂರಿಗೆ ತಲುಪುತ್ತೆ. ಮೇಲ್ ಮಾತ್ರ ಫುಲ್ಲು ಫಾಗು, ಏನು ಕಾಣ್ತಾ ಇರಲಿಲ್ಲ. ಕೆಳಗಡೆ ಹೋದಾಗ ಮಾತ್ರ ಸ್ವರ್ಗ.
ಹೇಗಿದೆ ನೋಡಿ ಗಾಯ್ಸ್ ವ್ಯೂ. ಸ್ವರ್ಗ ಎಲ್ಲೆಲ್ಲೋ ಇದೆ ಅಂತೀರಾ, ಬನ್ನಿ ನೋಡಿ, ಸ್ವರ್ಗ ಇಲ್ಲೇ ಇದೆ. ಅದು ನಮ್ಮ ಕೊಡಗಲ್ಲಿದೆ ಎಸ್ಪೆಷಲಿ. ಬರ್ರಿ, ಮನೆ ಕುತ್ಕೊಂಡು ಏನ್ರಿ ಮಾಡ್ತೀರಾ, ಸ್ವಲ್ಪ ಬರ್ರಿ ವೀಕೆಂಡಲ್ಲಿ.
ನೀವು ಸ್ವರ್ಗ ನೋಡಬೇಕು ಅಂದರೆ ಕೆಳಗಡೆ ಹೋಗ್ಬೇಕು, ಕೆಳಗಡೆ ಹೋಗ್ಬೇಕು ಅಂದರೆ ಕೆಳಗಡೆ ಇಳಿಬೇಕಲ್ವಾ. ಇಳಿಬೇಕು ಅಂದರೆ ಟೋಟಲ್ ಸೆವೆನ್ ಹಂಡ್ರೆಡ್ ಮೆಟ್ಲಿದೆ. ಸ್ವಲ್ಪ ಕಷ್ಟ ಆಗುತ್ತೆ ಇಳಿಯೋದು ಮತ್ತು ಹತ್ತಕ್ಕೆಲ್ಲ. ಬಟ್ ಸ್ವರ್ಗ ನೋಡಲೇಬೇಕು ಅಂದರೆ ಇಳಿಲೇಬೇಕು. ಇಳ್ದಾಗಲೇ ಅಲ್ವಾ ಮನಸ್ಸಿಗೆ ತೃಪ್ತಿ ಆಗೋದು. ಸೊ ಸೆವೆನ್ ಹಂಡ್ರೆಡ್ ಸ್ಟೆಪ್ಸ್ ಇದೆ, ಇಳೀರಿ ಕೇರ್ಫುಲ್ಲಾಗಿ ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ, ಮರಿಬೇಡಿ ನೋಡಿ.
ಅಲ್ಲಿ ಗಾಯ್ಸ್ ಕೆಳಗಡೆ ಬಂದಿದ್ದೀವಿ, ನೋಡ್ತಾ ಇದ್ರಲ್ಲ ಯಾವ ಥರ ಇದೆ ಅಂತ ವ್ಯೂ. ಆಸಮ್ ಕರ್ರಿ. ಫ್ರೀ ಟೈಮಲ್ಲಿ ಬನ್ನಿರಿ. ನಮ್ಮ Kodagu ಸುತ್ತಬೇಕು ಅಂದರೆ ಮಳೆ ಟೈಮಲ್ಲೇ ಕರ್ರಿ, ಬಾಕಿ ಟೈಮ್ Kodagu. ಬಟ್ ಮಳೆ ಟೈಮಲ್ಲಿ ಬನ್ನಿ, ಸ್ವರ್ಗ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಹೆಂಗಿದೆ ನೋಡಿ ವ್ಯೂ, ಆಸಮ್ ಅಲ್ಲ? ಅದಕ್ಕೆ ಕರ್ರಿ ನಮ್ಮ Kodagu ಅಂದರೆ ಇಷ್ಟ. ಸ್ವರ್ಗ ಎಲ್ಲಿದೆ ಅಂತೀರಲ್ಲ, ನಮ್ಮ ಮಲ್ಲಳ್ಳಿಲಿದೆ, ಬನ್ನಿ. ಎಲ್ಲರೂ ಒಂದ್ಸಲ ವಿಸಿಟ್ ಮಾಡ್ರಿ, ನೋಡ್ರಿ, ಖುಷಿ ಪಡ್ರಿ. ಎಲ್ಲೆಲ್ಲೋ ಹೋಗ್ತೀರಾ, ಬರ್ರಿ ನಮ್ಮ ಕೊಡಗುಗೆ, ಮಲ್ಲಳ್ಳಿ ನೋಡ್ರಿ. ಫೈನಲಿ ಮುಗಿಸ್ಕೊಂಡು ಎಲ್ಲ ಮೇಲೆ ಹೋಗ್ತಾ ಇದೀವಿ. ಹೆಂಗಿದೆ ನೋಡಿ ವೈಬ್ಸ್, ಸಖತ್ತಾಗಿದೆ. ಬನ್ನಿ ಒಂದ್ಸಲ ವಿಸಿಟ್ ಮಾಡಿ.